ಹೊತ್ತಿನಲ್ಲಿ ಚೂಡಾಮಣಿ ಆಗು, ಜ್ಯೋತಿಯಾಗು, ಈ ಜಗಕ್ಕೆಲ್ಲ ಜ್ಯೋತಿಯಾಗಿ ಬೆಳಗತ್ ಹೇಳಿರು.
ಹಾ ಹೇಳ್ಯಾರಲ್ಲ,
ಆ ದೊಡ್ಡ ಕಲಾವಂತರು ದೊಡ್ಡ ಕಲಾವಂತರಾಗಿ ಉಳಿಲಿಲ್ಲ ಇವ್ರ.
ದೊಡ್ಡ ಶಾಣೆ.
ದೊಡ್ಡಾರ ಅಂದಿದ್ರು ದಡ್ಡ್ರವ್ರು.
ಹೌದೌದು.
ಹೇಳೋದ್ ಹೇಳೋದು ಶಾಸ್ತ್ರ, ತಿನ್ನೋದು ಬದನಿಕಾಯಿ.
ಹಾ ಹಾ ಏನ್ ಮಾಡಿ ಹೋದ್ರು?
ಆ ನಮ್ಮ ಸರಜೋಡಿ ಕಲಾವಂತರು ಬಹಳ ಚಂದ ವಿಷಯ ಮಾತಾಡ್ತಾರ ಅವರು.
ಹಾ ಹಾ ಹೌದೌದು.
ವಿಷಯ ಏನ ವಿಷಯ ಏನ್ ಮಾತಾಡ್ರು?
ಏನ?
ಆ ಗಂಡ ಹಂಗ ಮಾಡಿದ, ಆ ಗಂಡ ಹೊಲಕ್ಕ ಎತ್ತುಗಳು ತಗೊಂಡ್ ಹೋದ, ಹೆಂಡತಿ ಊಟ ತಗೊಂಡ್ ಹೋದ್ರು.
ಹಾ, ಗಂಡ ಹಿಂಗ್ ಮಾಡಿದ, ಬುತ್ತಿ ಕಟ್ಕೊಂಡ್ ಹೋದ್ಲು.
ಆ ಒಟ್ಟ ಪಾಲ್ತು ಇವ ಪುರಾಣ್ಯ ಬರ್ತಾವ ನೀವ.
ಯಾರಿಗ್ಯಾರ ಗೊತ್ತೇ ಇಲ್ವ?
ಆ ಇನ್ನೊಂದು ಮಾತು ಹೇಳಕ್ಕಿ, ಆ ಸುಮ್ಮನ್ ತಿನ್ನಬಾರ್ದೇನೋ ನನ್ನ ಹಂಟ್ಯಾನ ಮಗನ, ಆ ಗಪ್ಪ ನಿರಬಾರ್ದೇನೋ ನಿನ್ನ ಗ್ವಾಡಿಗೆ ಬಡಿಲಿ ಗುಟ್ಟಕ್ ಬಡಿಲಿ ಅತ್ತ.
ಏನತ್ತ? ಗಪ್ಪ ಇರಬಾರ್ದೇನು? ಹೌದೌದು, ಕರಿ ಐತ್ಲೆ.
ನನ್ನ ಗ್ವಾಡಿಗೆ ಗುಟ್ಟಕ್ಕ ಬಡದ ನೀ ಏನ್ ಜೋಳಿಗೆ ಹಿಡ್ಕೊಂಡ್ ಹೋಗಾಕೆನ್ನಿ?
ಹ್ಞೂ, ಏನ್ ಮಾಡ್ತಾರೆ ಆಮೇಲೆ ಅವ್ರು?
ಅದಕ್ಕ ಇನ್ನೊಂದು ಮಾತ್ ಹ್ಯಾಂಟ್ಯಾನ ಮಗ ಅಂದಿದ್ದಕ್ಕೆ ಇನ್ನೊಂದ್ ಹೆಂಗ್ ಗೊತ್ತಾನ?
ಹೌದೌದು. ಹೆಂಗ?
ಮತ್ತ ಸುಮ್ಮನ ಮರ್ಯಾದೆ ಕೊಟ್ಟ ಕೊಟ್ಟ ಹಾಡಾಕತ್ತಿದ್ದು ಮತ್ತ ಹಂಗ ಉಳಿಬೇಕಿತ್ತ.
ಹಾ ಹಾ ಹೌದು.
ಇದನ್ ನಿಮಗ್ ಹಾಡುದಲ್ಲ ಕರೆ, ಅದ್ ನೀವು ಮಾತಾಡಿದಕ್ಕಾಗಿ ನಿಮಗ ಹಾಡುದ ಇದನ್ನ.
ಹಾ ಹಾ ಹೆಂಗ್ ಹೆಂಗ?
ಹೆಂಗ? ಅನ್ನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿತಾವ ಈ ಗಿಡಕ ದಡಲ್ ದಡಲ್ಲ. ಅನಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿತಾವ ನಿನ್ನ ಡಕ್ಕ ದಡಲ್ ದಡಲ್ಲ.
ಏ ಅನಸಾವ ನಾ ಅನಸಾವ ಅನಸಾವ ಹನಸಾವ ನಾ ಹನಸಾವ ನಿನಗೆಂಡೆ ಕನಲ ಕನಲ್ಲ ಅಂದಾವ ಹುಡುಗಿಗಲ್ಲ ಡನಲ್ಲ ಡನಲ್ಲ. ಹನಸಾವ ನಿನಗೆಂಡೆ ಕನಲ ಕನಲ್ಲ ಅಂದಾವ ಹುಡುಗಿಗಲ್ಲ ಡನಲ್ಲ ಡನಲ್ಲ.
ಅದಕ್ಕ ಎಲ್ಲಾರನು ತಡಬೇಕು, ಸುಮ್ಮನ ಗಪ್ ಇರ್ತಾರಲ್ಲ ಒಟ್ಟ ಅವ್ರನ್ನ ಮಾತ್ರ ಒಟ್ಟ ತಡಬಾರ್ದು.
ಹೌದು.
ಹೆಂಗ ಇನ್ನೊಂದು ಮಾತು ಹೇಳಕ್ಕಿ, ಸತ್ಯವನ್ನ ಸಾವಿತ್ರಿ ಇದ್ದಾಕಿ ಸತ್ತ ಗಂಡನ ಪ್ರಾಣ ಮರಳಿ ಪಡೆದ್ರು.
ಏನತ್ತ? ಹೌದು.
ಆ ಹೇಮರೆಡ್ಡಿ ಮಲ್ಲಮ್ಮ ಇದ್ದಾಕಿ
ಹುಚ್ಚ ಗಂಡನ ಸೇವಾ ಮಾಡ್ಲು.
ಆ ಹುಚ್ಚ ಗಂಡನ ಸೇವಾ ಮಾಡಿಳತ್ತ.
ಹೌದು
ಆ ನಾವು ಹುಚ್ಚ ಹೆಂಡತಿ ಸೇವಾ ಮಾಡಕ್ಕೇನ್ ಬೇಡ್ಕೊಂಡ್ ಬಂದಿವನ?
ಹೌದು.
ಆ ನೀ ಇರ್ಲಿಕ್ಕ ನಿನ್ನಂತಾಕಿ ಮತ್ತೊಬ್ಬಾಕಿ ಏನೋ ಆಳಾವಾಗ ಸಾವಿರ ಮಂದಿ ಅಂತ, ಮತ್ತ ನೀ ಹುಚ್ಚ ಹೆಂಡತಿ ಸೇವಾ ಮಾಡುವಂತದು ಗಂಡ ಮಕ್ಳಿಗೆ ಏನೋ ಒಂದೈತಿ,
ಹಾ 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 ಏನ್ ಕೊಳೆ ಮ್ಯಾಗೈತಿ ನಮಗ ಸೇವಾ ಮಾಡುದ?
ನಿನಗ ಕೊಳೆ ಮೈತಿ ಅದಕ್ಕ ಸೇವಾ ಮಾಡಿದಿ, ಮತ್ ನೀ ಮಾಡಿ ಅಂತ ನಾ ನಮ್ ಕಡೆ ಮಾಡಿಸ್ಕೋರ ಯಾಂಬಲ್ಲಿ ಇವ್ರ.
ಹೌದು. ಹಾ ಹಾ ನಮಗ್ ನಮ್ಮ ಕೊಳೆ ಮೇಲೆ ಮಾಡುದ.
ಅದಕ್ಕ ಆ ಹೇಮರೆಡ್ಡಿ ಮಲ್ಲಮ್ಮ ಇದ್ದಾಕಿ ಯಾರೋ ಮಲ್ಲಯ್ಯನ ಭಕ್ತಿ ಮಾಡ್ತಿದ್ದಳಕಿ.
ಹಾ ಹಾ ಹಾ
ಯಾರೋ ಇವ್ರೋ ಲಕ್ಷ್ಮಿದು ಸರಸ್ವತಿದು ಪಾರ್ವತಿದು ಮಾಡ್ತಿರ್ಕಿಲ್ಲಕಿ, ಏನೋ ಮಲ್ಲಯ್ಯನ ಸೇವಾ ಮಾಡ್ತಿದ್ಲು, ಭಕ್ತಿ ಮಾಡ್ತಿದ್ಲ.
ಹಾ ಹಾ ನಮ್ಮ ಅಪ್ಪಂದ. ಹೌದು.
ಆಕಿ ಭಕ್ತಿ ಒಲದ ಏನೋ ಆಕಿ ಭಕ್ತಿಗೆ ಮಲ್ಲಯ್ಯ ಒಲದಾನ.
ಹಾ ಹೊಲದಾನ.
ಆ ಇನ್ನೊಂದು ಮಾತು ಹೇಳ್ತಾಳಕಿ, ಆ ಏನೋ ಕೆಣಕುತನ ಜಗಳಲ್ಲಂತ, ಉಲುಕುತನ ಬಸರಲ್ಲಂತ.
ಏನತ್ರಿಪ್ಪ? ಹೌದು
ಏ ನಮಗ್ ಗೊತ್ತೇ ಇರಾಕಿ, ನೀ ಹೇಳಿದ್ಮ್ಯಾಗ ಗೊತ್ತಾತ್ ನೋಡ್ ನನಗ.
ಹೌದು ಹೌದು. ಯಾರಿಗ್ ಗೊತ್ತಾ ಇಲ್ಲ ಇದು?
ಒಟ್ಟ ಯಾರಿಗ್ ಗೊತ್ತೇ ಇಲ್ಲ ಇದು.
ಹೌದು ಹೌದು.
ಏನೋ ಏನ್ ಕೆಣಕವ್ರ ನಾವ, ಏನ್ ತಿನ್ಕಾಕಿನಿ ಮತ್ತ ಕೆಣಕುತನ ಜಗಳಲ್ಲಂತ, ಉಣ್ಕುತನ ಬಸರಲ್ಲಂತ.
ಹಾ ಹಾ ಹೌದು. ಹಾ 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 ಹಾ
ನಿನ್ನೆ ಹುಟ್ಟಿ ಇವತ್ ಹಾಡಾಕ್ ಬಂದಿಲ್ಲ.
ಹಾ ಹಾ
ಇಂಥವೆಲ್ಲ ನಿನಕಿಂತ ಹೆಚ್ಚು ಪಿ ಎಚ್ ಡಿ ಮಾಡ್ಯವ್ ನಾವ್ ಇದ್ರಾಗ.
ಹೌದು.
ಇನ್ನೊಂದು ಮಾತು ಹೇಳ್ತಾಳು, ಏನು ಬಿ ಬ್ರ್ಯಾಂಡಿ ಬೀರ್ಯ ಆತ.
ಏನತ್ತ? ಆ
ಗಂಡಗ ಮರ್ಯಾದೆ ಕೊಡಾಕ ಏನ ನಿಮ್ಮ ಅವ್ಗಳು ಕಲಿಸ್ಯಾರೋ ಏನ ಇದನ್ನ ಕಲಿಸಿ ಹೋಗಾರೋ ನೀವು?
ಏನ್ ಇಲ್ಲೋ? ಹೌದು.
ದಂಡಪುರಕ್ ಬಂದ ಇಲ್ಲಿ ಒಬ್ಬ ಹೆಣ್ಮಗಳನ್ನ ಏನೋ ಹೊಸದಾಗ ಹೋಗಿರ್ತಾಳ, ಏನ ಆಕಿ ಗಂಡನ ಹೆಸರು ಬೀರು ಇದ್ರ ಬೀರ್ಯ ಅಂತ ಕರಿಬೇಕನಕ್ಕೆ?
ಹಾ ಹಾ ಹೌದು. ಇಲ್ರಿ ಸ್ವಾಮಿ ರೀ ಅನ್ಬೇಕ.
ಆ ಸ್ವಾಮಿ ಮಾವ ಅನ್ಬೇಕಲ್ಲ, ಅದಕ್ಕಿರ್ಲಿ.
ಹಾ ಹಾ ಅನ್ಬೇಕ. ಹೌದೌದು. ಇರ್ಲಿ.
ಇನ್ನೊಂದು ಮಾತು ಹೇಳಕ್ಕಿ, ಈಕಿದ್ದಾಗ ನಾವ್ ಈ ಭೂಮಿ ಮ್ಯಾಲ ಬಂದೀವಂತ ನಿತ್ ಹಾಡ ಹಾಡಕತ್ತೀವಂತಂದ್ರ ಇವ್ರ ಅವು ಕಾರಣ ಅಂತ.
ಏನತ್ತ? ಹಾ ಹಾ ಅದಾಳತ್ತ, ಎಣ್ಣಿ ಬಿಟ್ಟಾಳತ್ತ.
ಏನೋ ನಿನಗ ಒಂಬತ್ತು ತಿಂಗಳು ಒಂಬತ್ತು ದಿವಸ ಆಗಿ ನೀನ್ ಹಡಿಬೇಕಂತಂದ್ರ ಏನ್ ನಮ್ಮ ಅಪ್ಪ ಇದ್ದಾಗ ಹಡ್ದೀವ, ಅಲ್ಲೇ ತವ್ರ ಮನ್ಯಾಗ ಒಂದ್ ಹನ್ನೆರಡು ವರ್ಷ ಇದ್ದಾಗ ಒಬ್ಬಾಕಿ ಹಡ್ದೀವ.
ಆಗಿ ಹಾ ಹಾ ಹೌದು, ಕೇಳುವಂತ ಮಾತ್ಲ ಇದು.
ಅದಕ್ ಇನ್ನೊಂದ ಅದಕ್ಕಿರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ಆ ಅವ್ರಂಗ ದೈವಕ್ ಬ್ಯಾಸರ ಆಗೋದು ಬೇಡ.
ಹಾ ಹಾ ಹೌದ್. ಬ್ಯಾಡ ಬ್ಯಾಡ.
ಒಟ್ಟ ಏನ್ ಮಾತಾಡ್ತೇವಿ ಆ, ಒಂದ ಮಾತ್ನಾಗ ಹೇಳೋದದನು.
ಹಾ ಹಾ ಹೌದ್ ಹೌದ್.
ಅದಕ್ಕಿರ್ಲಿ, ಇವ್ರ ಮ್ಯಾಲ ಚಾಲ್ ಹೆಂಗ ಕೇಳು.
ಇರ್ಲಿ. ಹೆಂಗ್ ಹೇಳ್ರಿಪ್ಪ?
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಯಾಗ ನಿಂತ ಚಂದಾಗಿ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಇಕ್ಕಿ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನ್ಯಾಗ ಕರೆದಂಗ ಕೈತಿಯ ನನಗೆ.
ನನ್ನ ಗೆಳೆಯರ ನನ್ನ ಗೆಳೆಯರ. ಹೌದು.
ಅದಕ್ಕಿರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ಆ ದೈವಕ್ಕೆ ಬ್ಯಾಸರಾಗೋ ಅವಶ್ಯಕತೆ ಏನೂ ಇಲ್ಲ.
ಹಾ ಇರ್ಲಿ. ಹೇಳಿ. ಇಲ್ಲಿಲ್ಲ.
ಅವ್ರ ಇನ್ನೊಂದು ಮಾತು ಹೇಳಿರು, ಹೆಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ,
ಏನಂತ ಹೇಳ್ರು? ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ.
ಏನೋ ಮಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ.
ಹಾ ಹಾ
ಆ ನಿನ್ನಟ್ಟು ಪುರಾಣಗಿಂದ ನನಗ ಮಾತಾಡಕ್ಕೂ ಬರುದಿಲ್ಲ, ನಿಮ್ಮಟ್ಟು ಪಾವರು ಒಟ್ಟ ಗಂಡ ಹಾಡಾರ ಅಂತೇಳಿ ಒಟ್ಟು ಯಾರ ಹಂತಕ್ಕೂ ಇಲ್ಲ.
ಬರುದಿಲ್ಲ. ಹಾ ಹಾ ಇಲ್ಲ.
ಪಾವರ ಕುಬೆ ಎಲ್ಲ ನಿನ್ ಹತ್ತಕ್ಕೈತಿ. ಒಂದ್ ಮಾತು ಕೇಳ್ತಾನ ನೀನು, ಏನು ಹೆಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವ್ರು ಕೋಟಿ ಕೋಟಿ ಅಂದಿ.
ಏನಂತ ಕೇಳುದ? ಹಾ ಹಾ
ಇದೇನ್ ಹದಿನೆಂಟು ಪುರಾಣದಾಗ ಯಾವ ಪುರಾಣದಾಗ ಇದನ್ನ ವೇದ ವ್ಯಾಸ ಹಿಂಗ ಬರ್ದಿಟ್ಟಾನ?
ಹಾ ಹಾ
ಆ ಪವರ ಕುಬೆ ನಿಮ್ ಹಂತ್ಯಕ್ ಇಟ್ಕೊಂಡ ಮುಂದಿನ ಸಂದಿಗಿ ಬಂದ್ರ ಹೇಳುದ, ಇಲ್ಲಿ ಕಂದ ಗಪ್ಪ ಜೀಪ್ನಿ ಹೆಂಗ್ ಕೂತಿರ್ಲ ಹಂಗ ಕುಂಡ್ರುದ.
ಹೌದು. ಇರ್ಲಿಕ್ಕರ ಹಂಗ ಕುಂಡ್ರುದು.
ಇನ್ನೊಂದ್ ಮಾತು ಹೇಳತ್ತಾರ ಅವ್ರು, ಏನೋ ಗಂಡಾಗಿ ಬಂದಾನು ನನ್ನ ನೋಡಿ ಜೀಪಿಗೆ ಎದ್ದು ಓಡಾತಾನತ್ತ.
ಏನ?
ಯಾವ
ಏನೋ ಸಣ್ಣದ ಒಂದ್ ಎಮ್ಮೆ ಆಗ್ಯದಿ, ಆ ಕಡೆ ಸರಿ ಮಾಮ, ಆ ಕಡೆ ಸರಿ.
ಹೌದೌದ್. ಹಾ ಹಾ ಹೌದ್ರಿಪ್ಪ.
ಮತ್ತ ಫಸ್ಟ್ನೇ ಪಾಳಕ್ಕೆ ಬಂದ ಮಗ್ಗಲ್ಕ ಕುಂತ ಹೇಳಿ ಕಳಿಸಿದಾಕೆ ಆಕೆ.
ಹೌದು.
ಈಗೇನು ತಂಡಿ ಐತೋ ಏನ ಕಾವ್ ಹೆಚ್ಚಾಗೈತೋ ಈಗ ಗಂಡ ಯಾಕ ಮಗ್ಲಕ್ ಬರುವಲ್ಲ?
ಹಾ ಹಾ. ಹೌದು. ಹಾ ಹಾ.
ಅದಕ್ಕೆ ಇರ್ಲಿ.
ಇರ್ಲಿ, ನೀವ್ಯಾಕೆ ಎದ್ದು ಹೋದ್ರಿ?
ಅದಕ್ಕ ಆಗ ನೀ ಯಾಕೆ ಹಾದಿ?
ಹೌದು.
ಮತ್ತ ನೀ ಒಳ್ಳೆ ಹೇಮರೆಡ್ಡಿ ಮಲ್ಲಮ್ಮ ಯಾರು ಒಣಕಿ ಹೋಗವಲ್ಲ, ನೀ ಕುಂಡ್ರಬೇಕಿತ್ತಿಲ್ಲಿ ಒಣಕಿ ಹಿಡ್ಕೊಂಡ್.
ಹಾ ಹಾ. ಹೌದು.
ಅದಕ್ಕೆ ಇರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ.
ಹೇಳಿ. ಇಲ್ಲ.
ಇನ್ನೊಂದು ಚಾಲ್ ಹೆಂಗ?
ಹೆಂಗ?
ಹಲೋ ಯವ್ವ, ಕೃಷ್ಣ ಗಣಪಗಳ ನಿಮ್ಮ ಅಭಿಮಾನಿ ಬಳಗ ಒಂದ್ ನೂರ ಒಂದ್ ರೂಪಾಯಿ ಜಾನಪದ ಹಾಡಂತ ಕೊಟ್ಟಾರ ನೋಡ್ರಿ.
ಅದಕ್ಕ ಯಾರ ಅಣ್ಣನ ಬಳಗದವ್ರ ಆಗಿರ್ತಕ್ಕಂಥವ್ರು ಆ ಆಯರ್ ಒಂದ್ ನೂರ ಒಂದ್ ರೂಪಾಯಿ ಕಲ್ಲ ಕಾಣಿಕೆ ಕೊಟ್ಟದಾರ.
ಹೌದ್ ಹೌದ್. ಹೌದ್. ಹೌದ್ ಹೌದ್.
ಅವ್ರಿಗಾದ್ರೂ ಬೀರ್ಸಿದ ಹಾಲ್ಸಿದ ಕರ್ಸಿದ ಮುತ್ಯ ಮಳಿಂಗ್ರಾಯ ಐಶ್ವರ್ಯ ಸಂಪತ್ ಕೊಟ್ಟು ಕಾಪಾಡ್ಲತ್ ಹೇಳಿ ನನ್ ಮ್ಯಾಲಿನ ತೃಪ್ತಿ ಸದಾಕಾಲ ಬೇಡಿಕೆ ಇರೋದು.
ಹೌದ್ ಹೌದ್.
ಊಟ ಮಾಡುವ ಅಭಿಮಾನಿಗಳ ಲಕ್ಷ್ಮೀದೇವಿ ಗುಡಿಯಾಗ ಅನ್ನ ಪ್ರಸಾದ ಶುರು ಆತ್ರಿ, ಊಟ ಮಾಡಕ್ ಹೋಗ್ಬೇಕಂತ್ರಿ.
ಅದಕ್ಕ ಅವ್ರ ಹೆಂಗ್ ಕೊಟ್ಟಾರಪ್ಪ ಅಂತ ಕೇಳಿದ್ರ, ಏನೋ ಸರಜೋಡಿ ಕಲಾವಂತರು ಹೇಳಿರು, ಏನೋ ಗಂಡ ಹಾಡು ಬೀರ್ಯಾಗ ನಾವ ಏನೋ ದಾರು ಕೊಡಿಸ್ತಾರತ್ತ ಈಕೆ ಅಂದಳು.
ಹೌದೌದು. ಹೆಂಗ್ ಕೊಟ್ಟಾರು? ಹೌದು. ಹಾ. ಹೌದು. ಹಾ ಹಾ.
ಅಣ್ಣನ ಬಳಗದವ್ರ ಒಂದು ಮಾತು ಹೇಳಿರು, ಇವ್ರ ಹೆಣ್ಮಕ್ಳು ಕೊಡಿಸಿಲ್ಲ, ಸ್ವಂತ ನಮ್ ರೊಕ್ಕಲ್ಲಿ ನಾವು ಕುಡ್ದು ಅಡ್ಡಾಡ್ತೀವಿ ಅಂತ ಹೇಳಿ ಏನೋ ಅಣ್ಣನ ಬಳಗದವ್ರ ಪರವಾಗಿ ಹಾಡ ಹಾಡತ್ ಹೇಳಿ ಒಂದ್ ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ಟಾರ.
ಏನತ್ತ? ಹಾ. ಹೇಳಿ. ಕೊಟ್ಟಾರಿಪ್ಪ.
ಅವ್ರ ಪರವಾಗಿ ಹೆಂಗ
ಹೆಂಗ್ ಹೇಳ್ರಲ್ಲ?
ಊರನ ಬಾರ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತ್ಯಾಲಿ ಲೂಸ್ ಆಗೈತಿ, ಅರ್ಧ ಬಿದ್ದಾರ ಬೇಷಕ್ಕೈತಿ, ಆ ತೆಲಿಯಾನ ಗುಂಗಕ್ಕೈತಿ. ನಿನಗ ಹೆಂಗ್ ಹೇಳಲಿ ರೇಖಾ, ಹೆಂಗ್ ಹೇಳಲಿ ನಿನಗ ಹೆಂಗ್ ಹೇಳಲಿ ಮನಸ್ಸಿನ ನೋವಾ, ನೋವಿನ ಗಂಟಾಗ್ಯಾದ ಕೀವಾ. ನಿನಗ ಹೆಂಗ್ ಹೇಳಲಿ ಮನಸ್ಸಿನ ನೋವಾ, ನೋವಿನ ಗಂಟಾಗ್ಯಾದ ಕೀವಾ. ಅದಕ್ಕಿರ್ಲಿ, ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹಾ ಹಾ.
ಆ ನಮ್ಮ ಸರಜೋಡಿ ಕಲಾವಂತರು ಹೆಂಗ್ ಮಾತಾಡ್ತಾರ ಹೆಂಗ್ ಬರ್ತಾರ ಹಂಗ ಮುಂದೆ ನೋಡೋಣ.
ಹೌದೌದು. ಹೌದು.
ಬ್ರಹ್ಮ ಮಾಡಿದ ಲೀಲಾ ಸುಮ್ಮ ಕುಂತ ನೀ ಕೇಳ, ಅಸುರ ಮನುಷ್ಯರನ ಸೃಷ್ಟಿ ಮಾಡಿದ ನವಳ. ಏ ಬ್ರಹ್ಮ ಮಾಡಿದ ಲೀಲಾ ಸುಮ್ಮ ಕುಂತ ನೀ ಕೇಳ. ಅಸುರ ಮನುಷ್ಯರನ ಸೃಷ್ಟಿ ಮಾಡಿದ ನೆವಳ. ಏ ರಾತ್ರಿ ಹಗಲಿ ಅವನಿಂದಾದಿತ್ತ ತಿಳಕೊರ ಜಳ ಜಳ.
ರಾತ್ರಿಯಾಗಲಿ ಅವನಿಂದ ತಿಳ್ಕೊರ ಜಳ ಜಳ.
ಏ ರಾತ್ರಿ ಹಗಲಿ ಅವನಿಂದಾದಿತ್ತ ತಿಳಕೊರ ಜಳ ಜಳ. ತಿಳಿಯದಿದ್ದರ ಕುಂತಗೊಂಡ ಹುಡುಗಿ ಅಳಬ್ಯಾಡ ಗಳಗಳ. ತಿಳಿಯದಿದ್ದರ ಕುಂತಗೊಂಡ ಗೆಳತಿ ಅಳಬ್ಯಾಡ ಗಳಗಳ.
ಗಡಿಬಿಡಿ ಮಾಡಿ ಒಗಬ್ಯಾಡ ವಾಡಿ ಏಳಬ್ಯಾಡ ಸುಳ್ಳ, ಹುಡುಗಿ ಏಳಬ್ಯಾಡ ನೀ ಸುಳ್ಳ. ದಂಡಪುರ ಊರಾಗ ನಿಮ್ಮವ್ವಯ ಚಂತ ಏಳಿವಾದ ಸುಳ್ಳ. ದಂಡಪುರ ಊರಾಗ ನಿಮ್ಮವ್ವಯ ಚಂತ ಏಳಿವಾದ ಸುಳ್ಳ.
ಏ ಯಕ್ಷ ರಾಕ್ಷಸರ ತಿಳಿಯ ಗಂಧರ್ವ ಸರ್ಪಗಳ ತನ್ನ ಉದರದಿಂದ ಆಗ ಹುಟ್ಟಿಶಾನ ಗೋಗಳ. ಏ ಯಕ್ಷ ರಾಕ್ಷಸರ ತಿಳಿಯ ಗಂಧರ್ವ ಸರ್ಪಗಳ ತನ್ನ ಉದರದಿಂದ ಆಗ ಹುಟ್ಟಿಶಾನ ಗೋವುಗಳ. ಏ ಕಾಲಗಳಿಂದ ಆನೆಯ ಕುದುರೆ ಹುಟ್ಟಿಸಿದ ಕತ್ತಿಗಳ.
ಕಾಲಗಳಿಂದ ಕುದುರೆ ಓಟಿಸಿದ ಕತ್ತೆಗಳ.
ಏ ಕಾಲಗಳಿಂದ ಆನೆಯ ಕುದುರೆ ಹುಟ್ಟಿಸಿದ ಕತ್ತಿಗಳ. ಹಾಡಕ ಬಾದಿ ನಿಮ್ಮ ಅವನ್ಯದ ಹುಟ್ಟಿದಾರ ನೀ ಹೇಳ. ಹಾಡಕ ಬಾದದಿ ನಿಮ್ಮ ಅವನ್ಯದ ಹುಟ್ಟಿದಾರ ನೀ ಹೇಳ.
ಗಡಿಬಿಡಿ ಮಾಡಿ ಒಗಬ್ಯಾಡ ಓಡಿ ಏಳಬ್ಯಾಡ ಸುಳ್ಳ, ಹುಡುಗಿ ಏಳಬ್ಯಾಡ ನೀ ಸುಳ್ಳ. ಕೂಡಿದ ಮಂದ್ಯಾಗ ನಿಮ್ಮವ್ವಯ ಸತ ಏಳಿವಾದ ಸುಳ್ಳ. ಕೂಡಿದ ಮಂದ್ಯ ನಿಮ್ಮವ್ವಯ ಸಂತ ಹೇಳಿವಾದ ಸುಳ್ಳ.
ಏ ಯಕ್ಷ ರಾಕ್ಷಸರ ತಿಳಿಯ ಗಂಧರ್ವ ಸರ್ಪಗಳ ತನ್ನ ಉದರದಿಂದ ಆಗ ಹುಟ್ಟಿಶಾನ ಗೋವುಗಳ. ಏ ರಾಕ್ಷಸರ ತಿಳಿಯ ಗಂಧರ್ವ ಸರ್ಪಗಳ ತನ್ನ ಉದರದಿಂದ ಆಗ ಹುಟ್ಟಿಶಾನ ಗೋವುಗಳ. ಏ ಕಾಲಗಳಿಂದ ಆನೆಯ ಕುದುರೆ ಹುಟ್ಟಿಸಿದ ಕತೆಗಳ.
ಕಾಲಗಳಿಂದ ನೀ ಕುದುರೆ ಊಟಿಸಿದ ಕತ್ತೆಗಳ.
ಏ ಕಾಲಗಳಿಂದ ಆನೆಯ ಕುದುರೆ ಹುಟ್ಟಿಸಿದ ಕತೆಗಳ. ಹಾಡಕ ಬಂದೆ ನಿಮ್ಮ ಅವನಿಂದ ಹುಟ್ಟಿದಾರ ನೀ ಹೇಳ. ಹಾಡಕ ಬಂದದಿ ನಿಮ್ಮ ಅವನಿಂದ ಹುಟ್ಟಿದಾರ ನೀ ಹೇಳ.
ಗಡಿಬಿಡಿ ಮಾಡಿ ಒಗಬೇಡ ಓಡಿ, ಎಳಬೇಡ ನೀ ಸುಳ್ಳ, ಒಡಗಿ ಎಳಬೇಡ ನೀ ಸುಳ್ಳ. ದಂಡಪುರ ಊರಾಗ ನಿಮ್ಮವ್ವಯ ಸತ್ತ ಹೇಳಿವಾದ ಸುಳ್ಳ. ಕೂಡಿದ ಮಂದ್ಯ ನಿಮ್ಮವ್ವಯ ಸತ್ತ ಹೇಳಿವಾದ ಸುಳ್ಳ.
ಏ ಮನೆನವ್ರ ಮಾತು ಕೇಳಿ ಹರದ ಒಗದಿ ನನ್ನ ಪ್ರೀತಿ ಕರಳ. ಈ ಹುಡುಗಿನ ಮರಿಲಾಕ ಹುಡುಗ ಕುಡಿದ ಕಲತನಲ್ಲ. ಏ ಮನೆನವ್ರ ಮಾತು ಕೇಳಿ ಹರದ ಒಗದಿ ನನ್ನ ಪ್ರೀತಿ ಕರಳ. ಈ ಹುಡುಗಿನ ಮರಿಲಾಕ ಹುಡುಗ ಕುಡಿಯುವುದು ಕಲತನಲ್ಲ. ಏ ಕುಡಿದು ಕುಡಿದು ಹುಡುಗನ ಕರಳ ತೂತ ಬಿದ್ದವಲ್ಲ.
ಕುಡಿದು ಕುಡಿದು ಹುಡುಗನ ಕಳ್ಳ ತೂತ ಬೀತವಲ್ಲ.
ಏ ಕುಡಿದು ಕುಡಿದು ಹುಡುಗನ ಕರುಳ ತೂತ ಬಿದ್ದವಲ್ಲ. ಹುಡುಗನ ಚಿಂತ್ಯಾಗ ಹುಡುಗಿ ಒಂದು ದಿನ ಪ್ರಾಣ ಬಿಟ್ಟಿತಲ್ಲ. ಹುಡುಗನ ಚಿಂತ್ಯಾಗ ಹುಡುಗಿ ಒಂದು ದಿನ ಪ್ರಾಣ ಬಿಟ್ಟಿತಲ್ಲ.
ಗಡಿ ಬಿಡಿ ಮಾಡಿ ಒಗಬೇಡ ಓಡಿ, ಎಳಬೇಡ ನೀ ಸುಳ್ಳ, ಹುಡುಗಿ ಎಳಬೇಡ ನೀ ಸುಳ್ಳ. ಕೂಡಿದ ಮಂದ್ಯಾಗ ನಿಮ್ಮವ್ವಯ ಸತ್ ಹೇಳಿವಾದ ಸುಳ್ಳ. ತಂಡಪುರ ಊರಾಗ ನಿಮ್ಮಮ್ಮಿಯ ಸತ್ತ ಹೇಳಿವಾದ ಸುಳ್ಳ.
ಅವನ ಮುಖದಿಂದ ಇಪ್ಪತ್ತೊಂದು ಸೋಮಗಳ ಎಂತ ಗಂಭೀರ ಹುಟ್ಟಿಶಾನ ನಾಲ್ಕು ವೇದಗಳ. ಏ ಅವನ ಮುಖದಿಂದ ಇಪ್ಪತ್ತೊಂದು ಸೋಮಗಳ ಎಂತ ಗಂಭೀರ ಹುಟ್ಟಶನ ನಾಲ್ಕು ವೇದಗಳ. ಜ್ಞಾನ ಆಗಿಲ್ಲದ ಸಾನಿನಂಗ ಕೂಗ ಬ್ಯಾಡಗೊಳ್ಳ.
ಜ್ಞಾನ ಇಲ್ಲದ ಸ್ವಾಮಿನಂಗ ಬಗಳ ಬ್ಯಾಡಗೊಳ್ಳ.
ಏ ಜ್ಞಾನ ಆಗಿಲ್ಲದ ಸಾನಿನಂಗ ಕೂಗ ಬ್ಯಾಡಗೊಳ್ಳ. ಗೊಳ್ಳ ಹಾಡಿದರ ಹೆಣ್ಣ ಹಾಡು ಹುಡುಗಿಗೆ ಕಡಸತೀವ ಚೋಳ. ಗೊಳ್ಳ ಹಾಡಿದರ ಹೆಣ್ಣ ಹಾಡು ಹುಡುಗಿಗೆ ಕಡಸತೀವ ಚೋಳ.
ಗಾಡಿ ಬಿಡಿ ಮಾಡಿ ಹೋಗಬ್ಯಾಡ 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 ನೀ ಆಡಿ. ದಂಡಪುರ ಊರಾಗ ನಿಮ್ಮವ್ವ ಸತ ವಾದಿಯಾಕ ಓಡಿ. ದಂಡಪುರ ಊರಾಗ ನಿಮ್ಮವ್ವ ಸತ ಓಡಿ ವಾದಿ ಓಡಿ.
ಅವನ ಮುಖದಿಂದ ಇಪ್ಪತ್ತೊಂದು ಸೋಮಗಳ. ಅದಕ್ಕ ಅದಕ್ಕ ಜ್ಞಾನಿಗಳು ಮತ್ತೊಂದು ಮಾತು ಹೆಂಗ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಹೌ.
ಹೆಂಗ್ ಹೇಳ್ಯಾರ ಮಹಾತ್ಮರು?
ಆ, ಇಂಥ ಒಂದಾರ ಹೇಳ್ಬೇಕಿಲ್ಲ.